ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್. ಈ ಯುಗಾದಿ ಹಬ್ಬವು ನಿಮ್ಮ ಬಾಳಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಂತೋಷವನ್ನು ತರಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ದಿನನ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ನಾನು ಇವತ್ತು ಬಂದು ಬೆಳಗ್ಗೆ ನಾಲ್ಕು ಗಂಟೆಗೇ ಎದ್ದಿದ್ದೀನಿ ಫ್ರೆಂಡ್ಸ್. ಎಲ್ಲ ಹೊರಗಡೆ ಎಲ್ಲ ನೀರು ಹಾಕಿ ಗುಡಿಸಿ ಒರೆಸಿ ಎಲ್ಲನೂ ಆಗೋಯ್ತು. ಇವಾಗ ಒಳಗಡೆ ಬಂದಿದ್ದೀನಿ. ಒಳಗಡೆ ಬಂದುಬಿಟ್ಟು ಗ್ಯಾ ಗ್ಯಾಸೆಲ್ಲ ನೈಟೇ ತೊಳೆದಿಟ್ಟಿದ್ದೆ ನಾನು, ಮನೆಯೆಲ್ಲ ತೊಳೆದಿಟ್ಟಿದ್ದೀನಿ. ಇವಾಗ ಎದ್ದು ರಂಗೋಲಿ ಹಾಕಿಬಿಟ್ಟು ಗ್ಯಾಸ್ಗೂ ಕೂಡ ಅರಿಶಿನ ಕುಂಕುಮ ಎಲ್ಲ ಹಚ್ಬಿಟ್ಟು, ಹಬ್ಬ ಅಡುಗೆ ಅಲ್ವಾ, ಹಂಗಾಗಿ ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೇಳೆ ಹಾಕಿದ್ದೀನಿ ಆಲ್ರೆಡಿ. ಸ್ನಾನ ಕೂಡ ಮಾ ಮುಗಿಸಿ ಬಂದು ಪೂಜೆ ಇನ್ನೂ ಮಾಡಿಲ್ಲ. ಎಲ್ಲ ಅಡುಗೆ ಎಲ್ಲ ಆದಮೇಲೆ ಒಂದೇ ಸಾರಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಎಡೆ ಹಾಕಬೇಕಲ್ವ, ಹಂಗಾಗಿ ಫಸ್ಟ್ ಒಬ್ಬಟ್ಟನ್ನ ಮಾಡ್ತಾಯಿದ್ದೀನಿ. ನೋಡಿ, ಕಾಯಿ ರೇಟ್ ಏನು ಫ್ರೆಂಡ್ಸ್ ಗಗನಕ್ಕೇರ್ಬಿಟ್ಟಿದೆ. ಐವತ್ತು ರೂಪಾಯಿ ಒಂದು ಕಾಯಿ ಆಗಿದೆ. ನೋಡಿ, ಎರಡು ಕಾಯಿ ಪೂರನ ಸುಲಿದುಬಿಟ್ಟು ಒಬ್ಬಟ್ಟಿಗೆ ಹಾಕ್ತಾಯಿದ್ದೀನಿ ನಾನು. ನೋಡಿ, ಈ ರೀತಿ ಒಬ್ಬಟ್ಟು ಮಾಡ್ತೀನಿ ನಾನು. ಕಾಯಿ ಮತ್ತು ಏಲಕ್ಕಿ, ಸೋಪು, ಶುಂಠಿನ ಈ ರೀತಿ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು ಫ್ರೆಂಡ್ಸ್. ಕುದಿಸಿದ್ರೆ ಚೆನ್ನಾಗಿ ಒಬ್ಬಟ್ಟು ಬರುತ್ತೆ, ಮೂರು ದಿನ ಆದರೂ ಕೆಡಲ್ಲ. ನೋಡಿ, ಪಲ್ಯಕ್ಕೂ ಕೂಡ ಎಲ್ಲ ಕಾಳುಗಳನ್ನ ನೆನೆಸಿ ಇಟ್ಟಿದ್ದೀನಿ. ನೋಡಿ, ಈ ರೀತಿ ಹಬೆ ಬರೋ ರೀತಿ ಚೆನ್ನಾಗಿ ಕುದಿಸಿ ಇಟ್ಟರೆ ಮೂರು ದಿನದವರೆಗೂ ಒಬ್ಬಟ್ಟು ಕೆಡಲ್ಲ. ಒಂದು ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನೋಡಿ, ಮಿಕ್ಸಿನಲ್ಲೇ ಹಾಕ್ತಾಯಿದ್ದೀನಿ. ನೋಡಿ, ನಮ್ಮ ಮನೆ ಹತ್ರ ಸೂರ್ಯನ ಬೆಳಕು ಬಾ ಕಿಚನಲ್ಲಿ ಬರುತ್ತೆ ಈ ರೀತಿ, ತುಂಬಾ ಖುಷಿ ಆಗುತ್ತೆ ನೋಡೋದಕ್ಕೆ. ನೋಡಿ, ಈ ರೀತಿ ಮಿಕ್ಸಿನಲ್ಲೇ ನಾನು ರುಬ್ಕೊಂಡಿದ್ದೀನಿ. ಅಂದರೆ ಬಿಸಿ ಇರುವಾಗಲೇ ರುಬ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಕಣ್ಕನ ರೆಡಿ ಮಾಡೋದನ್ನ ಮರ್ತುಬಿಟ್ಟಿದ್ದೆ ನಾನು. ಮೈದಾ ಹಿಟ್ಟನ್ನ ಕಲಸಿಡ್ಬೇಕಿತ್ತು, ಮರ್ತಿದ್ದೆ. ಹಂಗಾಗಿ ಇನ್ನೂ ಟೈಮ್ ಇದೆಯಲ್ವಾ, ಇನ್ನೂ ಬೇಜಾನು ಅಡುಗೆ ಮಾಡೋದಿದೆ, ಹಂಗಾಗಿ ಅಷ್ಟರಲ್ಲಿ ರುಬ್ ನೆನ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಈ ಟೈಮಲ್ಲಿ ನಾನು ನೆನೆಸಿಟ್ಟೆ. ನೋಡಿ, ಒಬ್ಬಟ್ಟು ಸಾಂಬಾರಿಗೆ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಮಿಕ್ಸಿ ಜಾರನ್ನ ನಾನು ತೊಳೆದಿಲ್ಲ, ಅಂದರೆ ನಾನು ಒಬ್ಬಟ್ಟು ಮಾಡಿದಾಗ ತೊಳೆಯಲ್ಲ, ಅದೇ ಜಾರ್ನಲ್ಲಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಒಬ್ಬಟ್ಟಿನ ಸಾರು ಅನಿಸುತ್ತೆ. ಇಲ್ಲಾಂದರೆ ಸ್ವಲ್ಪನಾದರೂ ಸಿಹಿ ಇಲ್ಲ ಅಂದರೆ ಚೆನ್ನಾಗಿರಲ್ಲ, ಅದು ಒಬ್ಬಟ್ಟಿನ ಸಾರು ಅಂತ ಅನಿಸಲ್ಲ. ಹಾಗಾಗಿ ನಾನು ಅದೇ ಜಾರ್ನಲ್ಲಿ ಒಬ್ಬಟ್ಟಿನ ಸಾರನ್ನ ಮಾಡ್ಕೋತಾ ಇದ್ದೀನಿ. ಕಾಯಿನ ಕೂಡ ರುಬ್ಬಿ ಹುರಿದ್ಬಿಟ್ಟು ರುಬ್ತಾ ಇದ್ದೀನಿ. ಹಸ್ ಒಣಮೆಣ್ಸಿನ್ಕಾಯಿ ಕೂಡ ಅಷ್ಟೇ. ಒಬ್ಬಟ್ಟಿನ ಸಾಂಬಾರಿಗೆ ಟೇಸ್ಟ್ ಕೊಡೋದು ಅಂದರೆ ಒಣಮೆಣ್ಸಿನ್ಕಾಯಿ ಮತ್ತು ಹುಣಸೆಹಣ್ಣು. ಒಬ್ಬೊಬ್ಬರು ಖಾರದ ಪುಡಿ ಹಾಕ್ತಾರೆ. ಖಾರದ ಪುಡಿ ಹಾಕಿದ್ರೆ ಏನು ಅಷ್ಟೊಂದೇನು ಒಬ್ಬಟ್ಟಿನ ಸಾರು ಊಟ ಮಾಡ್ದಂಗೆ ಆಗಲ್ಲ. ಒಣಮೆಣ್ಸಿನ್ಕಾಯಿ ಮತ್ತು ಹುಣಸೆಹಣ್ಣು ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ನನಗಂತೂ ಒಬ್ಬಟ್ಟಿನ ಸಾರು ಅಂದರೆ ತುಂಬಾ ಇಷ್ಟ. ನನಗೆ ಒಬ್ಬಟ್ಟಿಗಿನ್ನ ಒಬ್ಬಟ್ಟಿನ ಸಾಂಬಾರು ತುಂಬಾ ಇಷ್ಟ ಫ್ರೆಂಡ್ಸ್. ಈ ರೀತಿ ಪಲ್ಯಕ್ಕೂ ರೆಡಿ ಮಾಡ್ತಾಯಿದ್ದೀನಿ. ಪಲ್ಯ ಕೂಡ ಮಾಡಿದ್ದೆ, ಪಲ್ಯ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಒಗ್ಗರಣೆಗೆ ಹಾಕ್ತಾಯಿದ್ದೀನಿ ನೋಡಿ. ಕಡಲೆಕಾಳು, ಬಟಾಣಿಕಾಳು ಎಲ್ಲ ಮಿಕ್ಸ್ ತರಕಾರಿ ಹಾಕಿ ಮಾಡ್ತಾಯಿರೋದು. ಆವಾಗ ನಮ್ಮ ಕಡೆ ಇದನ್ನು ತಾಳು ಅಂತ ಹೇಳ್ತಾಯಿದ್ರು ಹಳ್ಳಿ ಸೈಡು.
ತಾಳು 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 ಮಾಡಿಲ್ವಾ ಅಂತ ಕೇಳೋರು. ಅಂದರೆ ನಮ್ಮಪ್ಪ, ನನ್ನ ತಾತ ಅವರೆಲ್ಲ. ಈಗೆಲ್ಲ ಇದಕ್ಕೆ ಸಾಗು ಅಂತೆ, ಪಲ್ಯ ಅಂತೆ ಈ ರೀತಿ ಕರೀತಾರೆ. ಇದನ್ನು ನಾವು ತಾಳಂತ ಕರಿತಿದ್ವಿ. ನೋಡಿ, ಅದು ಕೂಡ ರೆಡಿ ಆಯಿತು ಪಲ್ಯನೂ. ಇವಾಗ ಹಪ್ಪಳ ಕೂಡ ತೇಲ್ಸ್ಬಿಟ್ಟು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ ಚಿತ್ರಾನ್ನಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಮಾವಿನಕಾಯಿ ಚಿತ್ರಾನ್ನ ಫ್ರೆಂಡ್ಸ್. ಹಬ್ಬ ಅಂದರೆ, ಯುಗಾದಿ ಹಬ್ಬ ಅಂದರೆ ಮಾವಿನಕಾಯಿ ಚಿತ್ರಾನ್ನ ಚೆನ್ನಾಗಿರುತ್ತೆ. ಈ ಟೈಮಲ್ಲಿ ಮಾಡಿದ್ರೆ ಅದೇನೋ ಒಂಥರ ಟೇಸ್ಟು ಚೆನ್ನಾಗಿರುತ್ತೆ. ಅದು ಕೂಡ ಮಾಡಿದ್ದೀನಿ. ಹೆಸ್ರುಬೇಳೆ ಕೂಡ ನೆನೆಸಿಟ್ಟಿದ್ದೀನಿ ಸೈಡಲ್ಲಿ. ನೋಡಿ, ಒಬ್ಬಟ್ಟನ್ನ ತಟ್ಕೊತಾ ಇದ್ದೀನಿ. ಒಬ್ಬಟ್ಟು ಕೂಡ ಮಾಡ್ತಾಯಿದ್ದೀನಿ. ಇನ್ನೊಂದು ಸೈಡಲ್ಲಿ ನಮ್ಮ ಮನೆಯವರು ಮಗುಗೆ ಎಣ್ಣೆ ಹಚ್ಬಿಟ್ಟು ಅವರು ಕೂಡ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ತಾ ಇದ್ದಾರೆ. ನಾನು ಅಡುಗೆ ಮಾಡೋದ್ರಲ್ಲೇ ಬ್ಯುಸಿ ಇದ್ದೀನಿ. ಅದೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಎಣ್ಣೆ ಎಲ್ಲ ಹಚ್ಚೋದೆಲ್ಲ ವೀಡಿಯೋ ಮಾಡಬೇಕಿತ್ತು, ಮಾಡೋದಕ್ಕಾಗಲಿಲ್ಲ. ನೋಡಿ, ಪಕೋಡ ಕೂಡ ರೆಡಿ ಆಗಿದೆ. ನನ್ನ ಮಗ ನೋಡಿ ಕೂತ್ಕೊಂಡು ತಿಂತಾ ಇದ್ದಾನೆ. ನೋಡಿ, ನನ್ನ ಮಗಳು ಈ ರೀತಿ ರೆಡಿಯಾಗಿದ್ದಾಳೆ. ಇದೇ ಡ್ರೆಸ್ನ ಅವಳಿಗೆ ತಂದಿದ್ದು, ತೋರ್ಸೋಕ್ಕಾಗಿರಲಿಲ್ಲ ನಿಮಗೆ ನಿನ್ನೆ ವೀಡಿಯೋದಲ್ಲಿ. ನೋಡಿ, ಈ ರೀತಿ ನಾನು ಕೂಡ ಇನ್ನೂ ರೆಡಿಯಾಗಿಲ್ಲ, ಈಗ ರೆಡಿ ಆಗ್ತೀನಿ. ನೋಡಿ, ಚೆನ್ನಾಗಿದೆಯಾ ನನ್ನ ಮಗಳು ಡ್ರೆಸ್ ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಹಾಗೆ ನನ್ನ ಮಗ, ನನ್ನ ಮಗಳು, ನಮ್ಮ ಮನೆಯವರು ಎಲ್ಲರೂ ಯಾವ ರೀತಿ ಅನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ನೋಡಿ, ನಮ್ಮ ಮನೆಯವರು ಪೂಜೆ ಮಾಡ್ತಾ ಇದ್ದಾರೆ. ನೋಡಿ, ಪೂಜೆ ಮಾಡ್ತಾ ಇದ್ದಾರೆ. ಅವ್ರಿಗೆ ದೇವ್ರ ಮೇಲೆ ಭಕ್ತಿ ತುಂಬ ಜಾಸ್ತಿ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಇಷ್ಟ ದೇವ್ರಂದರೆ. ಹಾಗಾಗಿ ದೇವ್ರನ್ನ ಜಾಸ್ತಿ ನಂಬ್ತಾರೆ ಅವರು. ನೋಡಿ, ನಾನು ನನ್ನ ಮಕ್ಕಳು ಈ ರೀತಿ ರೆಡಿಯಾಗಿದ್ದೀವಿ. ಸ್ಟುಡಿಯೋ ಪೂಜೆಗೆ ಹೋಗೋಣ ಅಂತ ಹೇಳ್ಬಿಟ್ಟು, ಅಂಗಡಿ ಪೂಜೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿ ಆದ್ವಿ. ಪೂಜೆ, ಮನೆ ಪೂಜೆ ಎಲ್ಲ ಮುಗಿಸಿ ಊಟ ಮಾಡಿದ ತಕ್ಷಣ ನಿದ್ದೆ ಬಂದುಬಿಡ್ತು. ಸುಮ್ಮ ಮಲ್ಕೊಂಬಿಟ್ವಿ, ಹೋಗಲೇ ಇಲ್ಲ. ನೆಕ್ಸ್ಟ್ ಡೇ ಹೋಗೋಣ ಅಂತ ಹೇಳ್ಬಿಟ್ಟು ಸುಮ್ಮನಾದ್ವಿ. ನೋಡಿ, ನಾನು ಒಬ್ಬಟ್ಟು ಎಲ್ಲ ಮಾಡಿಟ್ಟಿದ್ದೀನಿ. ಇವಾಗ ಊಟ ಮಾಡೋದೆ ಫ್ರೆಂಡ್ಸ್. ತುಂಬಾ ಲೇಟಾಗೋಗಿದೆ ಈಗಾಗಲೇ. ನಂದು ಕೂಡ ಪೂಜೆ ಮುಗ್ದು ಮುಗೀತು. ನನ್ನ ನಾನು ಪೂಜೆ ಮಾಡಿದ ತಕ್ಷಣ ಅವರು ಕೂಡ ಪೂಜೆ ಮಾಡಿದ್ರು, ಮಕ್ಕಳು ಕೂಡ ಪೂಜೆ ಮಾಡಿದ್ರು. ಎಲ್ಲ ಎಡೆ ಹಾಕ್ಬಿಟ್ಟು ಪೂಜೆ ಮಾಡಿದ್ದೀವಿ. ನೋಡಿ, ಈ ರೀತಿ ಇವಾಗ ಊಟಕ್ಕೆ ಕೂತ್ಕೊಂಡಿದ್ದೀವಿ. ನನ್ನ ಮಗ ಊಟ ಬೇಡ ಬೇಡ ಅಂತವನೆ. ಬೆಳಗ್ಗೆಯಿಂದ ತಿಂದವನೆ ಓಡಾಡ್ಕೊಂಡು ಒಬ್ಬಟ್ಟಂತೆ, ಪಕೋಡ ಅಂತೆ, ಮತ್ತು ಈ ಹಪ್ಳ ಅಂತೆ ಕೈಯಲ್ಲಿ ಹಿಡ್ಕೊಂಡು ತಿಂದು ಹೊಟ್ಟೆ ತುಂಬಿಸ್ಕೊಂಡಿದ್ದಾನೆ. ಇವಾಗ ಬಾರ ಊಟ ಮಾಡು ಅಂತಂದರೆ ಬೇಡ ನನಗೆ ಅಂತ ಹೇಳ್ತವನೆ. ಹಾಗಾಗಿ ನಾನು ನಮ್ಮ ಮನೆಯವರು ಊಟ ಮಾಡ್ತಾಯಿದ್ದೀವಿ. ನನ್ನ ಮಗಳು ಅಮ್ಮ ನಾನು ನಾನು ಸ್ವಲ್ಪ ಊಟ ಮಾಡ್ತೀನಿ ಅಂತ ಹೇಳಿ ಅವಳಿಗೆ ಹೆಸ್ರುಬೇಳೆ ಮತ್ತು ಚಿತ್ರಾನ್ನ ಇಷ್ಟ, ಹಾಗಾಗಿ ಹೆಸ್ರುಬೇಳೆನೂ ಚಿತ್ರಾನ್ನ ಎಲ್ಲನೂ ಒಂಚೂರು ಚೂರು ಹಾಕ್ಕೊಟ್ಟೆ. ಸೈಡಲ್ಲಿ ಕುತ್ಕೊಂಡು ಅವಳು ತಿಂತಾಯಿದ್ದಾಳೆ. ನೋಡಿ, ಅವನು ಊಟ ಮಾಡ್ಬಾ.
ಫೈನಲಿ ನಮ್ಮ ಮನೆ ಹಬ್ಬ ಈ ರೀತಿ ಇತ್ತು ಫ್ರೆಂಡ್ಸ್. ಯಾವ ರೀತಿ ಅನ್ನಿಸ್ತು ಅಂತ ನಿಮಗೆ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ತುಂಬಾ ಜನ ಈ ಈ ನಡುವೆ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ, ನನಗೆ ನಿಮ್ಮೆಲ್ಲರ ಸಪೋರ್ಟ್ ಸಿಗ್ತಾ ಇದೆ. ತುಂಬಾ ಧನ್ಯವಾದಗಳು ಫ್ರೆಂಡ್ಸ್. ನಿಮಗೆಲ್ಲ ನೀವಿಲ್ಲದೇ ಇದ್ದರೆ ಇಷ್ಟೆಲ್ಲ ಸಾಧ್ಯ ಸಾಧ್ಯ ಆಗ್ತಾ ಇರಲಿಲ್ಲ. ನಾನು ಏನೇ ವಿಡಿಯೋ ಮಾಡಿ ಬಿಟ್ರೂ ನೀವು ನೋಡ್ದಲೇ, ನೀವು ಲೈಕ್ ಮಾಡ್ದಲೇ ನನಗೆ ಏನು ಬೆನಿಫಿಟ್ ಇಲ್ಲ. ತುಂಬಾ ಇಷ್ಟಪಟ್ಟು ನೋಡ್ತಾ ಇದ್ದೀರಾ, ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು ಫ್ರೆಂಡ್ಸ್. ಇನ್ನೊಮ್ಮೆ ಯುಗಾದಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನಿಮ್ಮೆಲ್ಲರ ಬಾಳಲ್ಲಿ ನಗುನ ತರಲಿ ಅಂತ ಹೇಳ್ತಾ ಕೇಳ್ಕೊಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching friends. ಹಬ್ಬನ ಚೆನ್ನಾಗಿ ಮಾಡಿ ಎಲ್ಲರೂ ನಗ್ನಗ್ತಾ. ತುಂಬಾ thanks friends ಎಲ್ರಿಗೂ.